ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲೈನಿಂಗ್ನ ಬ್ಲೌಸ್ಗೆ ಅಟ್ಯಾಚ್ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಫಸ್ಟು ನಾವು ಬ್ಲೌಸ್ ಹೊಲಿಬೇಕು ಅಂತಂದರೆ ನಾನು ಮೊದಲ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದಂಗೆ ಲೈನಿಂಗ್ನ ಬ್ಲಾ ಫಸ್ಟು ಯಾವಾಗಲೂ bloss ಪೀಸ್ ಕಟ್ ಮಾಡ್ಕೋಬೇಕು, ಲೈನಿಂಗ್ ಕಟ್ ಮಾಡ್ಕೋಬೇಕು. ಆನಂತರ ಬಂದು ಬ್ಲೌಸ್ಗೆ ಅದನ್ನು ಇಟ್ಟು ಆನಂತರ ಕಟ್ ಮಾಡಬೇಕು ಅಂತ ಹೇಳಿ ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಫಸ್ಟು ಬಂದು ನೀವೇನು ಮಾಡಿ ಅಂತಂದರೆ ಯಾವಾಗಲೂ ಕೂಡ ಫಸ್ಟು ಸ್ಲೀವ್ ಅಟ್ಯಾಚ್ ಮಾಡೋದು ಮಾಡ್ಕೊ ಜಾಯಿಂಟ್ ಮಾಡ್ಕೊಳ್ಳೋದಲ್ಲಿ ಲೈನಿಂಗ್ನ ಮತ್ತು ಬೇರೆ ಬಾಡಿ ಪಾರ್ಟ್ಸ್ ಚೆ ಅಟ್ಯಾಚ್ ಮಾಡ್ಕೊಳ್ಳೋದಲ್ಲಿ ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಏನು ಮಾಡಿ ಅಂತಂದರೆ ಬಾಕ್ಸ್ ಪಟ್ಟಿನ ಫಸ್ಟ್ ಸ್ಟಾರ್ಟಿಂಗು ಅಟ್ಯಾಚ್ ಮಾಡ್ಕೊಳ್ಳಿ. ಲೈನಿಂಗ್ ಪೀಸ್ಗೆ ಲೈನೆಲ್ಲ bloss ಪೀಸ್ ಬ್ಲೌಸ್ಗೆ ಲೈನಿಂಗ್ನ ಯಾವಾಗಲೂ ಕಟ್ ಮಾಡ್ಕೊಂಡಿರ್ತೀರ. ಆನಂತರ ಲೈನಿಂಗ್ಗಳೆಲ್ಲನೂ ಕೂಡ ಬ್ಲೌಸ್ ಮೇಲೆ ಇಟ್ಟು ಆನಂತರ ಅದೇ ನೇರಕ್ಕೆ ಕಟ್ ಮಾಡಿ ನೀಟಾಗಿ ಕಟ್ ಮಾಡಿಕೊಂಡು ಅದೇ ಸಮಕ್ಕೆ ಆನಂತರ ಬಂದ್ಬಿಟ್ಟು ಒಂದೊಂದಾಗಿ ಅಟ್ಯಾಚ್ ಮಾಡ್ಕೊತ ಹೋಗಿ ನೀಟಾಗಿ. ಅಂದರೆ ಎರಡು ಫಸ್ಟ್ ಬಂದ್ಬಿಟ್ಟು ಎರಡು ಬಾಕ್ಸ್ ಪಟ್ಟಿ ಬರುತ್ತೆ ಫ್ರಂಟ್ ಸೈಡ್ಗೆ, ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡು ಬಾಕ್ಸ್ ಪಟ್ಟಿ ಬರುತ್ತೆ. ಆ ಎರಡೂ ಕೂಡ ನೀವು ಅಟ್ಯಾಚ್ ಮಾಡ್ಕೊಳ್ಳಿ. ನಾನಿಲ್ಲಿ ನಾನು ಸ್ಟಿಚಿಂಗ್ನೇ ತೋರಿಸಿದ್ದೀನಿ, ಯಾವುದೇ ರೀತಿ ಸ್ಪೀಡ್ ಮಾಡಿ ತೋರಿಸ್ತಾ ಇಲ್ಲ ನಿಮಗೆ. ಸ್ವಲ್ಪ ಲೆಂತ್ ಆದರೂ ಪರವಾಗಿಲ್ಲ ವೀಡಿಯೋ, ನೀವು ಕಲ್ತ್ಕೊಳ್ಳಿ. ಹೊಸಬ್ರಿಗೆ ಹೊಸಬ್ರಿಗೆ ತುಂಬ ಕಷ್ಟ ಇರುತ್ತೆ, ಅದಕ್ಕೋಸ್ಕರ ಕಲ್ತ್ಕೊಳ್ಳಿ ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ವೀಡಿಯೋನೇ ಕರೆ ಅಂದರೆ ಲೈವ್ ಒಲಿ ನಾನು ಹೊಲಿತಾ ಹೊಲಿತಾನೆ ವೀಡಿಯೋ ಮಾಡಿ ನಾನು ನಿಮಗೆ ಯಾವ ಥರ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆನಂತರ ಏನು ಮಾಡಿ ಅಂತಂದರೆ ಆನಂತರ ಬಂದ್ಬಿಟ್ಟು ಅದಾದಮೇಲೆ ಎರಡು ನಾನು ಬಾಕ್ಸ್ ಪಟ್ಟಿನ ಎರಡನ್ನೂ ಕೂಡ ನೀಟಾಗಿ ಸೇರಿಸ್ಕೊಂಡು, ಎರಡೂ ಕೂಡ ಒಂದೇ ಸಮ ಇರೋಂಥ ಸೇರಿಸ್ಕೊಂಡು ಆನಂತರ ಎರಡು ಕೂಡ ಅಟ್ಯಾಚ್ ಮಾಡ್ಕೊಳ್ಳಿ ನೀಟಾಗಿ. ಯಾವಾಗಲೂ ಕೂಡ ನಿಮಗೆ ಗೊತ್ತಿರುತ್ತೆ ಒಂದು ಯಾವ ಥರ ಹಾಕಬೇಕು ಅಂತ, ಯಾಕಂದರೆ ಎರಡು ಒಂದೇ ಸೈಡಿಂದ ಹೊಲಿಗೆ ಬರಲ್ಲ. ಯಾಕಂದರೆ ಒಂದು ದೊಡ್ಡದ್ರಿಂದ ಚಿಕ್ಕದು ಬರುತ್ತೆ, ಆನಂತರ ಚಿಕ್ಕದ್ರಿಂದ ದೊಡ್ಡದು ಹಾಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಾಂದರೆ ಉಲ್ಟಾ ಆಗ್ಬಿಡ್ತವೆ, ಎರಡು ಒಂದೇ ಸಮ ಇರೋದ್ರಿಂದ, ಒಂದೇ ಸಮ ಇರುತ್ತಲ್ಲ ಆ ಆ ಸೈಡಿಂದ ಹೊಲಿಗೆ ಹಾಕಿರೋದ್ರಿಂದ ಹಿಂಸೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಗೊತ್ತಾಗಲಿ ಅಂತಲೇ ಕೂಡ ನಿಧಾನಕ್ಕೆ ನಾನು ಸ್ಟಿಚ್ ಮಾಡಿ ಹಾಕಿದ್ದೀನಿ ತೋರಿಸ್ತಾ. ಪ್ರತಿಯೊಂದು ಬ್ಲೌಸ್ಗಳಿಗೂ ಅಷ್ಟೇ, ನೀವು ಯಾವುದೇ ಬ್ಲೌಸ್ಗಳು ಹೊಲೀರಿ, ಯಾವುದೇ ಬ್ಲೌಸ್ಗಳು ಕಟ್ ಮಾಡಲಿ, ಡೈರೆಕ್ಟು ನಾನು ಒಂದೇ ಒಂದು ಇನ್ಫಾರ್ಮೇಷನ್ ಕೊಡೋದು ಅಂತಂದರೆ ಯಾವಾಗಲೂ ಕೂಡ ಡೈರೆಕ್ಟ್ bloss ಕಟ್ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಮೊದಲು ನಾನು ಹೇಳಿರೋ ಥರ ಬ್ಲೌಸು ವೇಸ್ಟ್ ಆದರೆ ತೊಗೊಳಕ್ಕಾಗಲ್ಲ, ಲೈನಿಂಗ್ ವೇಸ್ಟ್ ಆದರೆ ತೊಗೋಬೋದು. ಲೈನಿಂಗ್ಗೆ ಒಂದು ಮೀಟ್ರಿಗೆ ಕಡಿಮೆ ಇರುತ್ತೆ, ಒಂದು ಮೂವತ್ತು ಮೂ ಸಾರಿ ಮೂವತ್ತಾರು ರೂಪಾಯಿ ಇರುತ್ತೆ, ಮೂವತ್ತೈದು ಮೂವತ್ತಾರು. ನೀವು ಲೈನಿಂಗ್ ಬೇಕಾದ್ರೆ ಒಂದು ಪೀಸ್ ತೊಗೊಂಡು ಮತ್ತೆ ಹಾಕ್ಬೋದು. ಆದರೆ bloss ಪೀಸೇ ನಿಮಗೆ ಕಟ್ ಮಾಡಿಬಿಟ್ರೆ bloss ಪೀಸು ಸ್ವಲ್ಪ ಡೀಪ್ ಜಾಸ್ತಿ ಆಗೋಯ್ತು, ಇಲ್ಲಾಂದರೆ ಡೀಪ್ ಕಡಿಮೆ ಆಗೋಯ್ತು, ಇಲ್ಲಾಂದರೆ ಕಟ್ಟಿಂಗಲ್ಲಿ ಸ್ವಲ್ಪ ವೇರಿಯೇಷನ್ ಆಯಿತು, ಆ ಥರ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಅಂದರೆ ನಿಮಗೆ ಮತ್ತೆ ಹೊಸ ಸೀರೆನೇ ತೊಗೊಳ್ಬೇಕಾಗುತ್ತೆ. ನಾವು ಬೇರೆಯವರೆಲ್ಲನೂ ನಮ್ಮದು ಕೂಡ ನಾವು ತೊಗೋಬೇಕು ಅಂದರೆ ಬೇರೆ ಹೊಸ ಬ್ಲೌಸೇ ತೊಗೋಬೇಕಾಗುತ್ತೆ. ಮ್ಯಾಚಿಂಗು bloss ಪೀಸ್ ತೊಗೋಬೇಕು ಅಂತಂದರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇವಾಗಂತೂ ರೈಟ್ ಇದ್ದೇ ಇದೆ.
ಎಲ್ಲ ತೊಗೋಬೇಕಂತ ಅದಕ್ಕೋಸ್ಕರ ಲೈನಿಂಗ್ ಕಟ್ ಮಾಡಿಕೊಂಡು ಆಮೇಲೆ ಫ್ಯಾಬ್ರಿಕ್ ಮೇಲೆ ಇಟ್ಟು ಅದನ್ನು ಕಟ್ ಮಾಡ್ಕೊಳ್ಳಿ. ಆನಂತರ ಬಂದು ನಾನು ಎರಡು ಫಸ್ಟ್ ಏನು ಮಾಡ್ತೀನಿ ಸ್ಟಾರ್ಟಿಂಗ್ ಅಂದರೆ ಯಾವಾಗಲೂ ನಾನು ಪ್ರತಿಯೊಂದು ಬ್ಲೌಸ್ಗಳಿಗೂ ಕೂಡ ಅದು ವರ್ಕ್ ಬ್ಲೌಸಲ್ಲಿ ಇದು ಸ್ವಲ್ಪ ವರ್ಕ್ ಬ್ಲೌಸ್ ಇದೆ, ಸ್ಯಾರಿಲೇ ವರ್ಕ್ ಬರುತ್ತಲ್ಲ ಅದು ವರ್ಕ್ ಬ್ಲೌಸ್ ಇದೆ, ಅದರಿಂದ ಸ್ವಲ್ಪ ನಿಧಾನ ಕೂಡ ಆಯಿತು. ಯಾಕಂದರೆ ಅಲ್ಲಿ ಎಲ್ಲ ಸ್ಟೋನ್ ಸ್ಟೋನ್ ಇತ್ತು, ಅದರಿಂದ ಸ್ವಲ್ಪ ಸಿಕ್ಕಾಕೊಳ್ತಾ ಇತ್ತು, ಆ ಸ್ಟೋನೆಲ್ಲ ಕೀಳಬೇಕಾಗಿತ್ತು, ಅದಕ್ಕೊಂದು ಸ್ವಲ್ಪ ನಿಧಾನನೇ ಆಯಿತು. ಆನಂತರ ಸ್ಲೀವ್ ಸೇರಿಸ್ಕೊಳ್ಳಿ. ಬಾಕ್ಸ್ ಪಟ್ಟಿ ಸೇರಿಸಿದ ನಂತರ ಅದನ್ನು ಒಂದು ಕಡೆ ಸಪ್ರೇಟ್ ಇಡಿ. ಆನಂತರ ಬಂದುಬಿಟ್ಟು ಸ್ಲೀವ್ ಸೇರಿಸ್ಕೊಳ್ಳಿ. ನಾನು ಯಾವುದೇ ರೀತಿ ಡಾಟ್ ಹೊಡಿತಾ ಇಲ್ಲ ನೋಡಿ, ಕರೆಕ್ಟಾಗಿ ಅಲ್ಲೇ ನೀಟಾಗಿ ಇದು ಮಾಡ್ಕೊಂಡು ಮಾಡಿಕೊಂಡು ಯಾವಾಗಲೂ ಅಷ್ಟೇ ನೀಟಾಗಿ ಎಳ್ದಿಟ್ಕೋಬೇಕಾಗುತ್ತೆ. ಹೊಲಿಗೆ ಹಾಕಿದ ತಕ್ಷಣ ಅದು ಗೊನ್ನು ಥರ ಇರಬಾರ್ದು, ನೀಟಾಗಿ ಒಂದು ಸಮಕ್ಕೆ ಮಾಡ್ಕೊಳ್ಳಿ. ನೀಟಾಗಿ ಒಂದು ಸಮ ಮಾಡಿಕೊಂಡು ಹೊಲಿಗೆ ಹಾಕ್ತು ಅಂತಂದರೆ ಯಾವುದೇ ರೀತಿ ಹೊಲಿಗೆ ಅಂದರೆ bloss ಪೀಸು ಅಂದರೆ ನಾವು ಸ್ಲೀವಲ್ಲಿ ಇದು ಮಾಡಿದ್ರೆ ಇಲ್ಲಿ ಸ್ವಲ್ಪ ನರಿಗೆ ನರಿಗೆ ಥರ ಬರುತ್ತೆ ತುದಿಲಿ, ಆ ಥರ ಯಾವುದೇ ರೀತಿ ನರಿಗೆನೂ ಕೂಡ ಬರಲ್ಲ. ಎಳ್ದಿಟ್ಕೊಂಡು ಎಳ್ದಿಟ್ಕೊಂಡು ಹೊಲಿಬೇಕು ಯಾವಾಗಲೂ. ಹೊಲಿದ್ರೆ ನಾವು ನೀಟಾಗಿ ಯಾವಾಗಲೂ ಯಾವುದೇ ಬ್ಲೌಸ್ ಆಗಲಿ, ಯಾವುದೇ ಮತ್ತು ನಮ್ಮ ಸೀರೆಗೆ ಪಾಲ್ಸ್ ಆಗಲಿ, ಮತ್ತು ಬಂದ್ಬಿಟ್ಟು ಯಾವುದಕ್ಕೆ ಇದು ಟಾಪ್ಗಳಿಗೆ ಹೊಲಿಗೆ ಆಗಲಿ ಹಾಕ್ತಾ ಇರ್ತೀವಲ್ವ, ಆ ಥರ ಮಾಡಿದಾಗ ಏನು ಮಾಡಬೇಕು ಅಂತಂದರೆ ನೀವು ಬಂದು ಯಾವಾಗಲೂ ನಾವು ರೈಟ್ ಹ್ಯಾಂಡಲ್ಲಿ ಬ್ಲೌಸ್ ಇಟ್ಕೋಬೇಕು, ಲೆಫ್ಟ್ ಹ್ಯಾಂಡಲ್ಲಿ ಬಂದುಬಿಟ್ಟು ಈ ಬಲ ಇದಾದಂಗೆ ಇಟ್ಕೋಬೇಕು. ನಾನು ಇಟ್ಕೊಂಡಿದ್ದೀನಿ ಆ ಥರ ಹಿಂದೆ ಬ ಬಲಗಡೆ ಕೈಯಲ್ಲಿ ಎಳ್ಕೋಬೇಕಾಗುತ್ತೆ. ನೀವು ಎಳ್ಕೊಂಡು ಹೊಲ್ಕೊಂಡು ಹೊಲೀತು ಅಂತಂದರೆ ತುಂಬ ನೀಟಾಗಿ ಬರುತ್ತೆ. ನಾನು ಕ ಇದು ಬಾಕ್ಸ್ ಪಟ್ಟಿ ಆಯಿತು ಅನ್ ಬಾಕ್ಸ್ ಪಟ್ಟಿ ಮುಗಿದ್ಮೇಲೆ ನಾನು ಬಂದು ಆನಂತರ ಸ್ಲೀವ್ ಕ ಹೊಲ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದೆ ನಿಮಗೆ, ನಾನು ಸ್ಲೀವ್ನ ನಾನು ಮೇಲ್ಗಡೆ ಅಂದರೆ ಅರ್ಧ ಇಂಚು ಹಾಫ್ ಇಂಚು ಒಳಗಡೆ ಹೋಗಬೇಕು, ಹಿಂದೆಗಡೆ ಹಾಫ್ ಇಂಚ್ ಜಾಸ್ತಿ ಇರಬೇಕು ಅಂತ ಹೇಳಿದೆ. ನಾನು ಅದನ್ನು ಬ್ಲೌಸು ಕಟಿಂಗ್ ಮಾಡಬೇಕಾದ್ರೇ ನಾನು ಕಟಿಂಗ್ ಮಾಡ್ಕೊಳ್ಳಲ್ಲ, ಬಟ್ ನಾನು ಸ್ಟಿಚ್ ಮಾಡ್ಕೋಬೇಕಾದ್ರೇ ಹೊಲಿಗೆ ಹಾಕ್ಕೊಂಡು ಕಟ್ಟಿಂಗ್ ಮಾಡ್ಕೋತೀನಿ ಅಂತ ಹೇಳಿದೆ. ಆ ಮೆಥಡ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸ್ಲೀವ್ ಅಟ್ಯಾಚ್ ಮಾಡೋದ್ರಲ್ಲಿ ನಾನು ಫಸ್ಟ್ ಏನು ಮಾಡ್ತೀನಿ, ಒಂದು ಸೈಡ್ದು ಯಾವ್ದಾದ್ರು ಸೈಡಿಗೆ ಒಂದು ಸೈಡ್ದು ಫಸ್ಟ್ ಸ್ಟಾರ್ಟಿಂಗು ಹಾಫ್ ಇಂಚ್ ಬಿಟ್ಟು ನಾನು ಹೊಲಿಗೆ ಹಾಕ್ಕೊತೀನಿ. ಹಾಫ್ ಇಂಚ್ ಬಿಟ್ಟಿದ್ದೀನಿ ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಒಂದೇ ಸಮ ಕಟ್ ಮಾಡ್ಕೊಂಡಿರ್ತೀನಿ. ಇದು ಹಾಫ್ ಇಂಚ್ ಒಳಗಡೆ ಬಿಟ್ಟು ಆನಂತರ ಹೊಲಿಗೆ ಹಾಕಿದ್ದೀನಿ. ಅದನ್ನು ಕೂಡ ನಾನು ನೀಟಾಗೆಲ್ಲ ಕಟ್ ಮಾಡ್ಕೊತೀನಿ. ಫಸ್ಟು ಆ ಸೈಡ್ ಹಾಕಿದ್ರೆ, ಡೌನ್ ಸೈಡ್ ಹಾಕಿದ್ರೆ ಮೇಲ್ಗಡೆ ಸೈಡು ನೆಕ್ಸ್ಟ್ ಇನ್ನೊಂದಕ್ಕೆ ಹಾಕಬೇಕಾಗುತ್ತೆ. ಎರಡೂ ಕೂಡ ಒಂದೇ ಸೈಡ್ ಹಾಕಬಾರ್ದು. ಆ ಸೈಡ್ ಕೆಳಗಡೆ ಹಾಕಿದ್ದೀನಿ ನೋಡಿ, ಇವಾಗ ನಾನು ಕೆಳಗಡೆ ಇದೆ. ಇವಾಗ ಪುನಃ ಮತ್ತೆ ಬೇಕು ಅಂತಂದರೆ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು ನೋಡಿ, ಹಾಫ್ ಇಂಚ್ ಒಳಗಡೆ ಇದೆ, ಹಾಫ್ ಇಂಚು ಇನ್ನೊಂದು ಎಡಗಡೆ ಮೇಲ್ಗಡೆ ಇದೆ. ಅದೇ ಥರ ಇನ್ನೊಂದು ಕೂಡ ಫಸ್ಟ್ ಕೆಳಗಡೆ ಹಾಕ್ತೆ, ಆನಂತರ ಮೇಲ್ಗಡೆದು ಇನ್ನೊಂದು ಬ್ಲೌಸ್ನು ಕೂಡ ನಾನು ಇನ್ನೊಂದು ಸ್ಲೀವ್ ಇದೆಯಲ್ಲ ಆ ಸ್ಲೀವ್ನು ಕೂಡ ಅದೇ ಥರ ಅಟ್ಯಾಚ್ ಮಾಡಿಕೊಂಡೆ. ನೀವು ಅಂದರೆ ನಾವು ಸ್ಲೀವ್ನ ಯಾವ ಥರ ಅಟ್ಯಾಚ್ ಮಾಡ್ತೀವಿ ಅದ್ರ ಮೇಲೆ ತುಂಬ ಡಿಪೆಂಡ್ ಇರುತ್ತೆ. ಯಾಕಂದರೆ ಕಂಕ್ಲಿ ಹಿಡಿಬಾರ್ದು ಅಂತಂದರೆ ಸ್ಲೀವು ತುಂಬ ನೀಟಾಗಿ ಪರ್ಫೆಕ್ಟಾಗಿರಬೇಕು. ಮತ್ತು ನೀಟಾಗಿ ತುಂಬ ಯಾವುದೇ ರೀತಿ ಇದೆ ಅಂತಂದರೆ ಹೊಲಿಗೆ ಯಾವುದೇ ರೀತಿ ಜಂಪ್ ಆಗಬಾರ್ದು, ಆ ಥರ ಎಲ್ಲ ನೀಟಾಗಿ ಹೊಲಿಗೆ ಬರ್ತಾ ಇದೆಯಾ ಅಂತ ನೋಡ್ಕೋಬೇಕು. ಮತ್ತು ನಾವು ಕೆಲವು ಬ್ಲೌಸ್ಗಳಿಗೆ ಬಟ್ಟೆಗೆ ತಕ್ಕಂತೆ ನಾವು ಹೊಲಿಗೆಗಳನ್ನ ಸೆಟ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಆದರೂ ಅಷ್ಟೇ.
ಕೆಲವು ಯಾ ಫ್ಯಾಬ್ರಿಕ್ ಅಂದರೆ ಬಟ್ಟೆ ಪೀಸ್ ಇರ್ತವಲ್ಲ, ನಾವು ಬಟ್ಟೆಗೆ ಒಂದೊಂದಕ್ಕೆ ಒಂದೊಂದು ಥರ ಒಂದೊಂದು ಥರ ಹೊಲಿಗೆ ಜ ಸೆಟ್ ಮಾಡ್ಕೋಬೇಕಾಗುತ್ತೆ. ನಾನು ಇದಕ್ಕೆ ನಾಲ್ಕೂವರೆ ನಿಲ್ಲಿಸ್ಕೊಂಡಿದ್ದೀನಿ. ಕೆಲವು ಬ್ಲೌಸ್ಗಳಿಗೆ ನಾಲ್ಕು ನಿಲ್ಲಿಸ್ಕೋಬೇಕಾಗುತ್ತೆ, ಕೆಲವು ಬ್ಲೌಸ್ಗಳಿಗೆ ಮೂರು ನಿಲ್ಲಿಸ್ಕೋಬೇಕು. ಮಿನಿಮಮ್ ಅಂತಂದರೆ ಮೂರುವರೆ ಲಾಸ್ಟು. ಮೂರುವರೆಯಿಂದ ಕೆಳಗಡೆ ಒಳಗಡೆ ನಿಲ್ಲಿಸ್ಕೊಂಡ್ರೆ ತುಂಬ ಸಣ್ಣ ಆಗಿಬಿಡುತ್ತೆ ಹೊಲಿಗೆ. ಅದಕ್ಕಿಂತ ಬೆಟರ್ ಮೂರುವರೆ. ನಾನು ಯಾವಾಗಲೂ ಕೂಡ ಈ ಬ್ಲೌಸ್ಗೆ ನಾಲ್ಕು ನಾಲ್ಕು ನಿಲ್ಲಿಸ್ಕೊಂಡಿದ್ದೀನಿ. ಕೆಲವಕ್ಕೆ ಏನು ಮಾಡಿ ಅಂತಂದರೆ ತುಂಬ ಬಟ್ಟೆ ಸ್ವಲ್ಪ ಮಂದ ಇರುತ್ತಲ್ಲ, ಆ ಥರದಕ್ಕೆ ನೀವು ಐದು ನಿಲ್ಲಿಸ್ಕೊಳ್ಳಿ. ಐದು ನಿಲ್ಲಿಸ್ಕೊಂತು ಅಂತಂದರೆ ಐದೇ ಲಾಸ್ಟ್ ಇರೋದು, ಐದು ನಿಲ್ಲಿಸ್ಕೊಳ್ಳಿ. ಐದು ನಿಲ್ಲಿಸ್ಕೊಂತು ಅಂತಂದರೆ ನಿಮಗೆ ಹೊಲಿಗೆ ನೀಟಾಗಿ ಬರುತ್ತೆ. ಯಾಕಂದರೆ ಮಂದ ಇರೋದ್ರಿಂದ ಬಟ್ಟೆ ಹೊಲಿಗೆ ಸಣ್ಣದಾಗಿಯೇ ಕಾಣುತ್ತೆ. ಈ ಥರ ಬಟ್ಟೆಗಳಿಗೆಲ್ಲ ನೀವು ಐದಕ್ಕೆ ನಿಲ್ಲಿಸ್ಕೊಂಡ್ರೆ ಪಾಯಿಂಟ್ನ ತುಂಬ ಹೊಲಿಗೆ ದೊಡ್ಡದಾಗಿ ದೊಡ್ಡದಾಗಿ ಕಾಣುತ್ತೆ. ಬಟ್ ಅವಾಗೆಲ್ಲ ಸುಮ್ಮ ತುಂಬ ಚಿಕ್ಕದಾಗಿ ಆಗ್ತಾಯಿರೋದು, ಒಂದು ತ್ರೀ ಪಾಯಿಂಟ್ಸ್ಗೆ ನಿಲ್ಲಿಸ್ಕೊಂಡು ತುಂಬ ಚಿಕ್ಕದಾಗಿ ಆಗ್ತಾಯಿದ್ರು. ಬಟ್ ಇವಾಗ ಬಟ್ಟೆಗೆ ತಕ್ಕಂತೆ ಚೇಂಜ್ ಮಾಡ್ಕೊಳ್ಳೋ ಥರ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನಾನು ಕೂಡ ಅದೇ ಥರ ಸೆಟ್ ಮಾಡ್ಕೊಂಡು ಯಾವುದೇ ಬಟ್ಟೆ ಹೊಲಿತೀನಿ ಅಂತಂದ್ರೂ ಸೆಟ್ ಮಾಡ್ಕೊಂಡು ಇದು ಮಾಡ್ತೀನಿ. ನಾನು ದಿನಕ್ಕೆ ಅಂತಂದರೆ ಇವಾಗ ಸೀಸನ್ ಕಡಿಮೆ ಇದೆ, ಅದರಿಂದ ಸ್ವಲ್ಪ ಬ್ಲೌಸ್ಗಳು ಕಡಿಮೆ ಇದೆ. ಮೊದಲೆಲ್ಲ ಬಂದುಬಿಟ್ಟು ದಿನಕ್ಕೆ ಒಂದು ಮೂರು ನಾಲ್ಕು, ನನಗೆ ಒಂದು ಐದು ಆರು ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ. ನಾನು ಸ್ಟಿಚ್ ಮಾಡಿರೋದ್ರಿಂದ ಒಂದು ಐದಾರು ಬ್ಲೌಸು ಕೂಡ ಸ ಮಧ್ಯರಾತ್ರಿ ಒಂದು ಗಂಟೆ ರಾತ್ರಿ ತನಕನೂ ಸ್ಟಿಚ್ ಮಾಡ್ತಾ ಕೂತಿದ್ದೀನಿ. ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂದರೆ ನಾನು ಒಂದು ನಲ್ವತ್ತೈದು ನಿಮಿಷ ತೊಗೊತೀನಿ. ಬಟ್ ವರ್ಕ್ನ ಸ್ಟಿಚ್ ಮಾಡಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಒಂದು ಒಂದು ಕಾಲು ಅವರ್ ಆಗುತ್ತೆ. ಸ್ಟೋನ್ಗಿಂದೆಲ್ಲ ಸ್ಟಿಚ್ ಮಾಡಬೇಕು ಅಂತಂದರೆ ಒಂದು ಟೂ ಅವರ್ಸ್ ಆಗಲೇ ಆಗುತ್ತೆ. ಬಟ್ ಈ ಥರದಲ್ಲೆಲ್ಲ ಸ್ಟಿಚ್ ಮಾಡಬೇಕು ಅಂತಂದರೆ ಬೇಗ ಮುಕ್ಕಾಲು ಗಂಟೆ ಟೈಮಲ್ಲೆಲ್ಲ ಫಿನಿಷ್ ಮಾಡ್ತೀನಿ. ಇದನ್ನು ನಾನು ಅಂದರೆ ಲೈನಿಂಗ್ ಲೈನಿಂಗ್ ಕಟ್ ಮಾಡಿರ್ತೀನಲ್ಲ, ಅದನ್ನು ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ನಾನು ಬಂದುಬಿಟ್ಟು ಇಪ್ಪತ್ತು ನಿಮಿಷ ತೊಗೋತೀನಿ. ಕರೆಕ್ಟಾಗಿ ಇಪ್ಪತ್ತು ನಿಮಿಷ ಆಗುತ್ತೆ. ಆದ್ದರಿಂದ ನಾನು ನಿಮಗೆ ಕೆಲವನ್ನ ತೋರ್ ಇದು ಮಾಡಿ ತೋರಿಸಿದ್ದೀನಿ ಯಾವ ಥರ ಅಟ್ಯಾಚ್ ಮಾಡಬೇಕು ಅಂತ. ಈಸಿಯಾಗಿ ನಾನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ನಾನು ತೋರಿಸಿದ್ದೀನಿ. ಕರೆಕ್ಟಾಗಿ ಲೈವಲ್ಲೇ ಎಷ್ಟು ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಕರೆಕ್ಟಾಗಿ ಇಪ್ಪತ್ತು ನಿಮಿಷಕ್ಕೆ ಒಂದು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೋದು. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ನಾನು ಈ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಲ್ಲ, ಅದನ್ನು ಇನ್ನೂ ಎಷ್ಟು ನಿಮಿಷ ಆಗುತ್ತೆ ಅಂದರೆ ಒಂದು ಬ್ಲೌಸು ಹೊಲಿಯೋಕ್ಕೆ ನಿಮಗೆ ಎಷ್ಟು ನಿಮಿಷ ತೊಗೊಳುತ್ತೆ ಅನ್ನೋದು ತೋರ್ಸೋಕ್ಕೋಸ್ಕರ ಈ ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಇಪ್ಪತ್ತು ನಿಮಿಷ ಆಗುತ್ತೆ. ಅದರಲ್ಲಿ ನಾನು ಆರು ನಿಮಿಷ ಲೆಸ್ ಮಾಡಿದ್ದೀನಿ. ನಿಮಗೆ ಒಂದು ಮಾತ್ರ ಫ್ರಂಟ್ ಸೈಡ್ ಮಾತ್ರ ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಇಲ್ಲಿ ಅಟ್ಯಾಚ್ ಮಾಡೋದು ಲೈನಿಂಗ್ ಅಂದರೆ ಫ್ರಂಟ್ ಪಾರ್ಟ್ಸ್ ಬರುತ್ತಲ್ಲ, ಅದನ್ನು ಮಾತ್ರ ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸಿದ್ದೀನಿ. ಇನ್ನೊಂದು ನೆಕ್ಸ್ಟು ಬ್ಯಾಕ್ ಸೈಡ್ ಇದೆಯಲ್ಲ, ಅದನ್ನು ಅಟ್ಯಾಚ್ ಮಾಡಿ ತೋರಿಸಿಲ್ಲ. ಏನಕ್ಕೋಸ್ಕರ ಅಂದರೆ ಸೇಮ್ ಇದೇ ಥರ ಇದು ಯಾವ ಥರ ಇದೆ ಅದೇ ಥರ ಅಟ್ಯಾಚ್ ಮಾಡೋದು, ಅದಕ್ಕೋಸ್ಕರ ಅದನ್ನು ತೋರಿಸಿಲ್ಲ. ಅದನ್ನು ತೋರಿಸ್ಬೇಕು ಅಂತಂದರೆ ಕರೆಕ್ಟಾಗಿ ಈಗ ಹದಿನಾಲ್ಕು ನಿಮಿಷ ಇದೆ ವೀಡಿಯೋ, ಬಟ್ ಇಪ್ಪತ್ತು ನಿಮಿಷ ಆಗೇ ಆಗುತ್ತೆ ಒಂದು ಅಟ್ಯಾಚ್ ಮಾಡೋಕ್ಕೆ. ಲೈನಿಂಗ್ನ bloss ಪೀಸ್ಗೆ ಅಟ್ಯಾಚ್ ಮಾಡೋಕ್ಕೆ ಇಪ್ಪತ್ತು ನಿಮಿಷ ಆಗುತ್ತೆ. ಈಗ ಅಟ್ಯಾಚ್ ಮಾಡಿರೋಂಥ ಬ್ಲೌಸ್ನ ಹೊಲಿಯೋಕ್ಕೆ ಎಷ್ಟು ನಿಮಿಷ ಆಗುತ್ತೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ನಾನು ಎಷ್ಟು ನಿಮಿಷ ತೊಗೋತೀನಿ ಟೋಟಲಾಗಿ ಅಂತ ನೀವು ಕೂಡ ನೋಡ್ಬೋದು. ಮಿನಿಮಮ್ ಅಂತಂದರೆ ಇವಾಗ ಈಗ ಮಾಡಿ ಇವಾಗೆಲ್ಲ ಅಟ್ಯಾಚ್ ಮಾಡಿದ್ದೀನಿ, ಅದು ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲನೂ ಜಾಯಿಂಟ್ ಮಾಡಿಬಿಡ್ತೀನಿ. ಅಲ್ಲಿಗೆ ಫಾರ್ಟಿ ಮಿನಿಟ್ಸ್ ಆಗುತ್ತೆ. ಇನ್ನು ಇದಕ್ಕೆಲ್ಲ ಬಾಕ್ಸ್ ಪಟ್ಟಿ ಅಂದರೆ ಅಂದರೆ ಕಾಚಪಟ್ಟಿ ಉಕ್ಸ್ ಪಟ್ಟಿ ಎಲ್ಲ ಕಟ್ಟಬೇಕಲ್ಲ, ಅದನ್ನೆಲ್ಲ ಸೇರಿಸಿ ಒಂದು ಐದು ನಿಮಿಷ ಆಗುತ್ತೆ. ಒಟ್ಟಿನಲ್ಲಿ ಟೋಟಲಾಗಿ ಒಂದು ನಲವತ್ತೈದು ನಿಮಿಷ ಆಗುತ್ತೆ. ನಾನು ಹಾಫ್ ಆನ್ ಅವರಲ್ಲೂ ಕೂಡ ಒಂದು ಬ್ಲೌಸ್ ಹೊಲಿತೀನಿ. ತುಂಬ ಅಂದರೆ ಫಾಸ್ಟ್ ಫಾಸ್ಟಾಗೂ ಕೂಡ ಅರ್ಜೆಂಟ್ ಬೇಕು ಅಂದಾಗ ನಾನು ಮೂವತ್ತು ನಿಮಿಷಕ್ಕೂ ಕೂಡ ನಾನು ಬ್ಲೌಸ್ನ ಹೊಲ್ದಿದ್ದೀನಿ. ಅಂದರೆ ಅಂದರೆ ತುಂಬ ಸ್ವಲ್ಪ ಅಂದರೆ ಗೊತ್ತಾಗ ಅಂದರೆ ಫಾಸ್ಟಾಗಿ ಅಂದರೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಕೂಡ ಹೊಲಿಬೋದು ನಾವುಗಳು ಬ್ಲೌಸ್ನ. ಆ ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ಇವಾಗ ಏನೂ ಎಕ್ಸ್ಪೀರಿಯೆನ್ಸ್ ಇಲ್ಲ ಹಾಗೆ ಅಂತಂದರೆ ಮಿನಿಮಮ್ ಅಂತಂದರೆ ಹೊಸಬ್ರು ಅಂತಂದರೆ ಒಂದೂವರೆ ಗಂಟೆ ಟೈಮ್ ಬೇಕೇ ಬೇಕಾಗುತ್ತೆ, ಇಲ್ಲಾಂದರೆ ಎರಡು ಗಂಟೆ ಟೈಮ್ ಬೇಕು. ತುಂಬ ಅಂದರೆ ಇವಾಗ ಕಲಿತಾ ಇದ್ದೀನಿ ಅನ್ನೋರಿಗೆ ಎರಡು ಗಂಟೆ ಟೈಮ್ ಬೇಕೇ ಬೇಕಾಗುತ್ತೆ. ನನಗೂ ಅಷ್ಟೇ ಸ್ಟಾರ್ಟಿಂಗ್ ನಾನು ಕಲಿಬೇಕಾದ್ರೂ ಕೂಡ ಎರಡು ಗಂಟೆ ಟೈಮ್ ಹಾಕೆ ತೊಗೊಳ್ತಾ ಇತ್ತು. ಇವಾಗ ನಾನು ಪ್ರಾಕ್ಟೀಸ್ ಮಾಡ್ತಾ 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 ತುಂಬ bloss ಹೊಲಿಯೋದ್ರಿಂದ ಕೇವಲ ಅರ್ಜೆಂಟ್ ಬೇಕು ಅನ್ನೋರಿಗೆ ಒಂದು ತರ್ಟಿ ಮಿನಿಟ್ಸು ತುಂಬ ರಿಸ್ಕ್ ಹಾಕಿ ಒಂದು ಮೂವತ್ತು ನಿಮಿಷಕ್ಕೆ ಹೊಲ್ದು ಬಿಡ್ತೀನಿ. ಇಲ್ಲ ಅಂತಂದರೆ ಎಷ್ಟೇ ರಿಸ್ಕ್ ಇದ್ದರೂ ಕೂಡ ಒಂದು ಮಾ ನಲ್ವತ್ತು ನಲ್ವತ್ತೈದು ನಿಮಿಷಕ್ಕೆ ನಾನು ಒಂದು ಬ್ಲೌಸ್ನ ಮುಗಿಸ್ತೀನಿ. ಬಟ್ ಪ್ಲೇನ್ bloss ಮಾತ್ರ ತುಂಬ ಲೇಟ್ ಇಡುತ್ತೆ, ನಲ್ವತ್ತು ನಿಮಿಷಕ್ಕೆ ಮುಗ್ಸೋಕ್ಕಾಗಲ್ಲ. ಯಾಕಂದರೆ ಯಾವುದೇ ರೀತಿ ಹೊಲಿಗೆ ಅಟ್ಯಾಚ್ಗಳಿಲ್ಲ ಅಂತಂತಂದರೆ ಮುಗಿಸ್ಬಿಡ್ಬೋದು. ಬಟ್ಟೆ ಪೀಸ್ ಸಾಕಾಗಲಿಲ್ಲ, ಬಟ್ಟೆ ಪೀಸ್ನ ನಾವು ಜಾಯಿಂಟ್ ಮಾಡ್ಕೊಲಿಬೇಕು ಅಂತಂದರೆ ಒನ್ ಅವರ್ ಆದರೂ ಬೇಕೇ ಬೇಕಾಗುತ್ತೆ. ಬಟ್ ಅದಕ್ಕೋಸ್ಕರ ನಾನು ಪ್ಲೇನ್ bloss ಕೂಡ ಜಾಸ್ತಿ ಸ್ಟಿಚ್ ಮಾಡೋಕ್ಕೋಗಲ್ಲ, ಯಾವಾಗಲೂ ಕೂಡ ಲೈನಿಂಗ್ ಬ್ಲೌಸ್ನೇ ಸ್ಟಿಚ್ ಮಾಡ್ತೀನಿ ಜಾಸ್ತಿ. ಪ್ಲೇನ್ ಬ್ಲೌ ನೀವೇನಾರು ಅನ್ಕೋಬೋದು, ಪ್ಲೈನ್ bloss ಸ್ಟಿಚ್ ಮಾಡಬೇಕಂದ್ರೆ ತುಂಬ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ ಟೈಮು ಜಾಸ್ತಿ ಹಿಡಿಯುತ್ತೆ, ಅದಕ್ಕೆ ಅಮೌಂಟು ಕೂಡ ನಾವು ಕಡಿಮೆ ತೊಗೋತೀವಿ. ಇದು ನೋಡಿ ನೋಡ್ತಾ ಇರ್ಬೋದು ಸೀರೆಯಲ್ಲೇ ಬಂದಿರೋಂಥ ವರ್ಕ್ ಇದು. ಅದಕ್ಕೋಸ್ಕರ ಸ್ವಲ್ಪ ಬ್ಲೌಸು ಕೂಡ ನಿಧಾನ ಆಯಿತು ಅಟ್ಯಾಚ್ ಮಾಡೋದು. ನಿಧಾನ ಏನಾಗಲಿಲ್ಲ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಕಾಮನಾಗಿ ಮಾಮೂಲಿ ಸ್ಟಿಚ್ ಮಾಡ್ಕೊತ ಹೋದೆ ನೀಟಾಗಿ. ಫುಲ್ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಆನಂತರ ಇದೆಲ್ಲ ನಾವು ಯಾವಾಗಲೂ ಇದು ಮಾಡಬೇಕು ಅಂತಂದರೆ ಸೈಡ್ ಎಲ್ಲ ಒಳಗೆ ಹೊಲಿಗೆಗಳ್ನು ಅಟ್ಯಾಚ್ ಮಾಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಸೈಡಲ್ಲಿ ಇರುತ್ತಲ್ಲ, ಸೈಡು ಬಾ ಅಂದರೆ ಮೇಲೆ ಭುಜದಿಂದ ಕೆಳಗಡೆ ತನಕ ಇರುತ್ತಲ್ಲ, ಅಲ್ಲಿ ತನಕ ಯಾರು ಕೂಡ ಅಟ್ಯಾಚ್ ಮಾಡ್ಕೊಳ್ಳಲ್ಲ, ಹಾಗೆ ಸ್ಟಿಚ್ ಮಾಡ್ತಾ ಹೋಗ್ಬಿಡ್ತಾರೆ. ಹಂಗೆ ಆ ಥರ ಮಾಡಿದಾಗ ಏನಾಗುತ್ತೆ, ನೀಟಾಗಿ ಬರೋಲ್ಲ ಬ್ಲೌಸು. ಕೆಲವು ಕಡೆ ಒಂಥರ ಸುಕ್ಕು ಥರ ಬಂದ್ಬಿಡುತ್ತೆ, ಇಲ್ಲಾಂತಂದರೆ ಗೊನ್ ಥರ ಬರುತ್ತೆ, ಇಲ್ಲಾಂದರೆ ಇಟ್ಕೊಂಡಂಗೆ ಆ ಥರ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಫುಲ್ಲು ಭುಜದಿಂದ ಕಂಕ್ಳಿಂದ ಕೆಳಗಡೆ ತನಕ ಫುಲ್ ಎಲ್ಲನೂ ಕೂಡ ನೀವು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅಟ್ಯಾಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ ಬ್ಲೌಸು, ತುಂಬ ಚೆನ್ನಾಗಿ ಬರುತ್ತೆ ನೀಟಾಗಿ. ನೀವು ಕೂಡ ನಿಧಾನಕ್ಕೆ ಹೊಲ್ದು ಹೊಲ್ದು ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ನಿಮಗೆ ನಿಧಾನಕ್ಕೆ ಗೊತ್ತಾಗಲಿ ಅಂದ್ಕೊಂಡೇ ನಾನು ಲೈವಲ್ಲೇ ಸ್ಟಿಚ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ಯಾಕಂದರೆ ಹೊಸೊಬ್ರಿಗೆ ಅರ್ಧಂಬರ್ಧಂ ತೋರಿಸ್ಬಿಟ್ರೆ, ಫಾಸ್ಟಾಗಿ ಓಡಿಸಿ ತೋರಿಸ್ಬಿಟ್ರೆ ಇದೇನು ಸ್ಟಿಚ್ ಮಾಡಿದ್ರು, ಇದೇನು ಸ್ಟಿಚ್ ಮಾಡಿದ್ರು, ಇದೇಗೆ ಇದೇಗೆ ಅಂತ ನಾವು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ನಿಧಾನಕ್ಕೇ ನಾನು ಸ್ಟಿಚ್ ಮಾಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಸ್ಟೋನೆಲ್ಲ ಇತ್ತು, ಅದಕ್ಕೆಲ್ಲ ಸ್ಟೋನೆಲ್ಲ ಕಿತ್ತು ತೆಗೆದು ಸ್ಟೋನೆಲ್ಲ ಆನಂತರ ಹೊಲಿಗೆ ಹಾಕಿದೆ. ಯಾಕಂದರೆ ಸ್ಟೋನ್ ಇತ್ತು ಅಂತಂದರೆ ಹೊಲಿಗೆ ಹಾಕೋಕ್ಕೆ ತುಂಬ ಹಿಂಸೆ ಆಗುತ್ತೆ, ಅದಕ್ಕೋಸ್ಕರ ಸ್ಟೋನೆಲ್ಲ ತೆಗೆದು ನೀಟಾಗಿ ಹೊಲಿಗೆ ಹಾಕ್ತಾ ಹೋಗಿದ್ದೀನಿ. ಆನಂತರ ಬಂದ್ಬಿಟ್ಟು ಸುತ್ತ ಹೊಲಿಗೆ ಹಾಕಿದ್ದೀನಿ. ಆನಂತರ ನಾವು ಮಾರ್ಕ್ಗಳನ್ನ ಎಲ್ಲಿ ಡಾಟ್ಸ್ಗಳು ಬರುತ್ತೆ ಫ್ರಂಟ್ ಸೈಡು ಎದೆಗೆ ಡಾಟ್ಸ್ ಇಡಬೇಕಾಗುತ್ತೆ. ಅದಕ್ಕೆ ಏನು ಮಾಡಿದ್ದೀನಿ, ಚೆಸ್ಟ್ ಡಾಟ್ಸ್ಗಳನ್ನ ನಾನು ಎಲ್ಲೆಲ್ಲಿ ಇಡಬೇಕು ಅಂದರೆ ಟಿಕ್ ಹಾಕ್ಕೊಂಡು ಆನಂತರ ಎಲ್ಲ ಸೈಡು ಕೂಡ ಡಾಟ್ಸ್ಗಳಿಗೆಲ್ಲ ಅಂದರೆ ಮೇಲ್ಗಡೆ ಫಸ್ಟ್ ಸ್ಟಾರ್ಟಿಂಗ್ ಹೊಲಿಗೆ ಎಲ್ಲೇ ಸ್ಟಾರ್ಟ್ ಆಯಿತು ಅಂದರೆ ಟಾಕ್ ಹಾಕಬೇಕಾಗುತ್ತೆ, ಹೊಲಿಗೆ ಎಂಡ್ ಆಯಿತು ಅಂದರೆ ಟಾಕ್ ಹಾಕಬೇಕಾಗುತ್ತೆ. ಮತ್ತು ಟಾಕ್ ಎರಡು ಕಡೆಯೇ ಸ್ಟಾರ್ಟಿಂಗು ಮತ್ತು ಎಂಡಿಂಗು ಎರಡು ಸೈಡು ಕೂಡ ಡಾಟ್ ಹಾಕಬೇಕಾಗುತ್ತೆ. ಡಾಟ್ ಆಯಿತು ಅಂತಂದರೆ ಡಾಟ್ ಹಾಕಿದ್ರೆ ತುಂಬ ನೀಟಾಗಿ ಬರುತ್ತೆ, ಹೊಲಿಗೆ ಬಿಚ್ಚಲ್ಲ, ಲೈಫ್ ಟೈಮ್ ಹೊಲಿಗೆ ಇರುತ್ತೆ. ನೀವು ಡಾಟ್ ಹಾಕಲಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಹೊಲಿಗೆ ಬಿಚ್ಕೊಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಡಾಟ್ ಹಾಕಬೇಕು. ಫ್ರೇಮ್ ಫಸ್ಟ್ ಸ್ಟಾರ್ಟಿಂಗು ಡಾಟ್ ಹಾಕಬೇಕು, ಆನಂತರ ಬಂದುಬಿಟ್ಟು ಲಾಸ್ಟ್ ಎಂಡಲ್ಲೂ ಕೂಡ ಡಾಟ್ ಹಾಕಬೇಕಾಗುತ್ತೆ. ಆ ಥರ ಹಾಕಿದಾಗ ನಿಮಗೆ ಹೊಲಿಗೆಗಳು ನೀಟಾಗಿ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಲೈಫ್ ಟೈಮ್ ಕೂಡ ಇರುತ್ತೆ. ಯಾವುದೇ ರೀತಿ ಹೊಲಿಗೆ ಗಿಲಿಗೆ ಏನು ಕೀಳಲ್ಲ, ನೀಟಾಗಿರುತ್ತೆ. ನಾನು ಯಾವ ಥರ ನೋಡಿ, ಕಾಲು ಕಾಲು ಇಂಚು ಅಂದರೆ ಕಾಲು ಇಂಚು ಅಂದರೆ ಮೇಲ್ಗಡೆ ಕಾಲು ಇಂಚು ಕೆಳಗಡೆ ಕಾಲು ಇಂಚು ಸೇರಿಸಿ ಹಾಫ್ ಇಂಚು ಡಾಟಿಗೆ ಸೇರುತ್ತೆ ಬಟ್ಟೆ. ಅದಕ್ಕೋಸ್ಕರನೇ ಯಾವಾಗಲೂ ನಾವು ಲೈನ್ ಕಟ್ ಮಾಡ್ಕೋಬೇಕಾದ್ರೆ ಯಾವಾಗಲೂ ಅರ್ಧ ಇಂಚು ಅಥವಾ ಒಂದು ಇಂಚು ಒಂದು ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ. ಒಂದು ಇಂಚು ಜಾಸ್ತಿ ತೊಗೊಂತು ಅಂದರೆ ಮಾತ್ರ ನಮಗೆ ಕರೆಕ್ಟಾಗಿ ಅವ್ರು ಅಳತೆ ಎಷ್ಟು ಕೊಟ್ಟಿದ್ದಾರೆ, ಉದ್ದ ಹದಿನೈದು ಸೆಂಟಿಮೀಟ್ರ್ ಇದ್ದರೆ ಕರೆಕ್ಟಾಗಿ ಹದಿನಾರು ಸೆಂಟಿಮೀಟ್ರ್ ತೊಗೊಂಡ್ರೆ ನಮಗೆ ಹದಿನೈದಕ್ಕೆ ನಿಲ್ಲುತ್ತೆ ಉದ್ದ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಅದೇ ಥರ ಒಳಗಡೆ ಕೂಳ ಬಿಡಬೇಕು ಅಂತಂದರೂ ಕೂಡ ಎಕ್ಸ್ಟ್ರಾ ನಾವು ಪೀಸ್ ತೊಗೋಬೇಕಾಗುತ್ತೆ. ಅಂದರೆ ನಾನು ಯಾವಾಗಲೂ ಕೂಡ ಅಳತೆ ತೊಗೋಬೇಕು ಅಂತಂದರೆ ಕೆಲವರು ಸೀದಾ ಇಟ್ಟು ಅಳತೆ ತೊಗೋತಾರೆ, ನಾನು ಸೀದಾ ಇಟ್ಟು ಅಳತೆ ತೊಗೊಳ್ಳ, ಯಾವಾಗಲೂ ಬ್ಲೌಸ್ನ ಉಲ್ಟಾ ತೆಗೆದು ಆನಂತರ ಅಳತೆ ತೊಗೊಂಡು ಆನಂತರ ಸ್ಟಿಚ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ನಾನು ಫುಲ್ ಎಲ್ಲನೂ ಕೂಡ ಸ್ಟಿಚ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ಸ್ಗಳು ಕೂಡ ನಾನು ನೀಟಾಗಿ ಸ್ಟಿಚ್ ಮಾಡ್ಕೊಂಡು, ಡಾಟ್ಸ್ ಬರುತ್ತಲ್ಲ ಡಾಟ್ಸು ಕೂಡ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಇದು ಮಾಡಿಕೊಂಡೆ. ಅಂದರೆ ಇದ್ರ ಹತ್ರ ನಾವು ಯಾವಾಗಲೂ ಸುಮ್ಮನೆ ದಪ್ಪ ಇರೋರಿಗೆ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಬಿಡಬೇಕಾಗುತ್ತೆ. ಕರೆಕ್ಟಾಗಿ ನೀಟಾಗಿ ಕಂಕ್ಳ ಹತ್ರನೂ ಹಾಕಬೇಕು, ನಾಲ್ಕು ಸೈಡು ಕೂಡ ಇದನ್ನು ಡಾಟ್ಸ್ನ ಹಾಕಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಬ್ಲೌಸು ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ. ಅದಕ್ಕೋಸ್ಕರ ನಿಧಾನಕ್ಕೆ ನಾನು ಲೈ ವೀಡಿಯೋ ಮಾಡಿ ತೋರಿಸಿದ್ದೀನಿ, ನೀವು ನೋಡಿಕೊಂಡು ನಿಧಾನಕ್ಕೆ ಕಲ್ತ್ಕೊಳ್ಳಿ. ಯಾಕಂದರೆ ಕೆಲವರು ಮನೆ ಬಿಟ್ಟು ಹೊರಗಡೆ ಹೋಗಿ ಕಲಿಯೋಕೆ ಆಗ್ತಾ ಇರಲ್ಲ, ಅಂಥವ್ರಿಗೆ ಈ ವಿಡಿಯೋಗಳು ಹೆಲ್ಪ್ ಆಗುತ್ತೆ. ಕಲ್ ಕಲ್ತ್ಕೊಳ್ಳಿ. ನೋಡಿ, ನಾನು ಎಲ್ಲನೂ ಸ್ಟಡಿ ಎಲ್ಲನೂ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಲೈನಿಂಗ್ಗೆ ತೋರಿಸ್ತಾ ಇದ್ದೀನಿ. ಇದು ಡಿಸೈನ್ ಬ್ಲೌಸು ಅಂದರೆ ಸ್ಯಾರಿಲೇ ಬಂದಿತ್ತು ಇದು, ಅದಕ್ಕೋಸ್ಕರ ನಾನು ಎಲ್ಲನೂ ಫ್ರಂಟ್ ಸೈಡು ಬ್ಯಾಕ್ ಸೈಡು ಎಲ್ಲನೂ ಅಟ್ಯಾಚ್ ಮಾಡಿ ನಾನು ನಿಮಗೆ ಸ್ಲೀವು ಬಾಕ್ಸ್ ಪಟ್ಟಿ ಎಲ್ಲನೂ ಕೂಡ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬಂದು ಇದೆಲ್ಲನೂ ಜಾಯಿಂಟ್ ಮಾಡೋಕ್ಕೆ ಎಷ್ಟು ನಿಮಿಷ ತೊಗೊತೀನಿ ಅಂತ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಅಲ್ಲಿ ತನಕ ವೀಡಿಯೋ ನೋಡಿ, ಯಾವಾಗಲೂ ವೀಡಿಯೋನ ಪೂರ್ತಿ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಧನ್ಯವಾದಗಳು.